So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಗೆ ನಮ್ಮ ಮಾಳು ಅಣ್ಣವರ ಹೆಂಡತಿ ಮತ್ತು ಮಕ್ಕಳು ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ ಗಿಲ್ಲಿ ಕೂಡ ಶಾಕ್ ಆಗಿದ್ದಾರೆ. ಯಾಕೇನು ಕತಿಂದ ಪ್ರೋಮೋ ನೋಡ್ಕೊಬೋಣ, ಮೆಡಿಟರ್ ಮಾತಾಡೋಣ ಬನ್ನಿ. ಎಂಟ್ರಿ ಕ್ಯೂಟ್ ಅಲ್ಲ?
ಎಷ್ಟ್ ಕ್ಯೂಟ್ ಇದಾರಲ್ಲ ಇಬ್ರು.
ಒಂಚೂರು ಎದುರ್ಲಣ್ಣ.
ಅಲ್ವಾ? ವಾವ್.
ಚಿಪ್ಸ್ ಬೇಕಾ?
ಗಿಲ್ಲಿ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಕ್ಯೂಟ್,
ಗಡ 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 ನಡಗಿಸಿ ವಡಿ ನಿನ್ನ ನಡ ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ.
ಒಳ್ಳೆ ಎಂಟರ್ಟೈನ್ಮೆಂಟು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗೈಸ್, ನಮ್ಮ ಮಾಳು ಅಣ್ಣ ಅವರ ಫ್ಯಾಮಿಲಿ ನೋಡಿ ಏನಿಸ್ತು, ಕ್ಯೂಟ್ ಅಲ್ಲ? ಆ್ಯಂಡ್ ಮಕ್ಕಳು ಮತ್ತು ಹೆಂಡತಿ ಇಬ್ಬರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಮಾಳು ಅಣ್ಣ ಫುಲ್ ಹ್ಯಾಪಿಯಾಗಂತಿದ್ದಾರೆ. ಒಂದು ಸಲ ಬಿಕ್ಕಿ ಬಿಕ್ಕಿ ಹತ್ತಿದ್ದು ನಾನು ನೋಡಿದ್ದೆ ಜೈಲಲ್ಲಿ. ಅದನ್ನು ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು, ಓಕೆನಾ? ಇವತ್ತು ಮಕ್ಕಳು ನೋಡಿ ಖುಷಿ ಪಡ್ತಿರೋ ರೀತಿ ನೋಡಿದಾಗ ಇನ್ನೂ ತುಂಬ ಖುಷಿ ಆಗ್ತದೆ ಇವಾಗ. ಆ್ಯಂಡ್ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಯಪ್ಪ, ಇದ್ದ ಟವಲ್ ಥರ ಇದ್ದಿರ್ತಾರೆ, ಅದನ್ನು ಹಾಕೋಬಿಟ್ಟು ಕಣ್ಣೀರು ಹಾಕ್ತಾರೆ ಹಾಕ್ತಾರೆ, ಯಪ್ಪ ಎಷ್ಟು ನೋವು ಅನ್ಭವಿಸ್ಬೇಡ ಅವತ್ತು ವ್ಯಕ್ತಿ. ಆ್ಯಂಡ್ ಇವತ್ತು ಮಕ್ಳು ಕಣ್ಣು ಮುಂದೆನೇ ಬಂದಾಗ, ಹೆಂಡತಿ ಬಂದಾಗ ಯಾವ ಲೆವೆಲ್ ಖುಷಿಯಾಗಿರುತ್ತೆಲ್ಲ, ಮಸ್ತ್ ಅಂತಲೇ ಹೇಳ್ಬೋದು. ಈ ಫ್ಯಾಮಿಲಿ ರೌಂಡ್ ಅದಕ್ಕೆ ಇಷ್ಟ ಆಗುವಂಥದ್ದು. ಮನ್ಸಾರೆ ತುಂಬ ಪ್ರೀತಿಯಿಂದ ನಗ್ತಾರೆ, ಖುಷಿಯಿಂದ ಇರ್ತಾರೆ ಆ್ಯಂಡ್ ತೇಲಾಡ್ತಾರೆ ಅಂತಲೇ ಹೇಳ್ಬೋದು ಖುಷಿಲಿ. ಆ ಥರ ಈ ವಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಾಳುವಣ್ಣವರ ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಹೆಂಡತಿ ಮಕ್ಕಳು ಎಷ್ಟು ಚುರುಕಾಗಿದ್ದಾರೆ ಅಂತ ಅನ್ಸುತ್ತೆ ನೋಡಿ ಮಕ್ಕಳು. ಯಪ್ಪ ಸೂಪರ್, ದೃಷ್ಟಿಯಂತೂ ಪಕ್ಕಾ ಇರುತ್ತೆ. ಆ್ಯಂಡ್ ಫ್ಯಾಮಿಲಿ. ಆ್ಯಂಡ್ ಇಲ್ಲಿ ಕಾಟ್ಲೆ ಹೆಂಗೆ ಗೊತ್ತಾ, ಹೇರ್ ಸ್ಟೈಲ್ ವಾವ್, ಬೇಕು ಅಂತಲೇ ಮಾಡಿಸ್ಕೊಂಬಂದಿದ್ದಾರೆ. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಾದ್ರೆ ಮಾಡುವಣ್ಣಗೆ ಹೇರ್ ಸ್ಟೈಲ್ ಸಖತ್ ಸೂಟ್ ಆಗ್ತದೆ, ಓಕೆನಾ? ಮಕ್ಳಿಗೂ ಕೂಡ ಆ ಥರನೇ ಮಾಡಿಸ್ಕೊಂಡ್ಬಂದಿದ್ದಾರಲ್ಲ, ಅದು ಸಖತ್ತಾಗಿದೆ. ಬಟ್ ಸ್ಕೂಲಲ್ಲಿ ಹೆಂಗೆಲ್ಲ ಅಲೋ ಮಾಡೋದು ಗೊತ್ತಿಲ್ಲ ಇದನ್ನ, ಪಾಪ ಅಂತ ಅನ್ಸುತ್ತೆ ಒಂದು ಟೈಮಲ್ಲಿ ನೋಡಿದಾಗ. ಇಲ್ಲಿ ನೋಡಿ ಸಖತ್ ಕ್ಯೂಟ್ ಆಗಿದ್ದಾರಲ್ಲ. ಆ್ಯಂಡ್ ನಮ್ಮ ಮಾಳುವಣ್ಣ ಹೇರ್ ಸ್ಟೈಲ್ನು ಕೂಡ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಈ ಮಾತ್ರ ಮಕ್ಕಳು ಮಾತ್ರ ಸಖತ್ ಕ್ಯೂಟ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ರಪ್ಪ, ರೆಡಿ ರೆಡಿ ಫೋಟೋ ಇದೆಲ್ಲ ತೆಗೆಸ್ಕೊಳೋಕ್ಕೆ. ಆ್ಯಂಡ್ ಕಾವ್ಯರು ಕೂಡ ಎತ್ತಿಟ್ಕೊಂಡಿದ್ದಾರೆ. ಎಷ್ಟು ಕ್ಯೂಟ್ ಆಗಿದ್ದಾರೆ ಗುರು ಮಕ್ಕಳು, ಯಪ್ಪ ಸೂಪರ್, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತದೆ. ಮತ್ತು ಎಂಜಾಯ್ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾವೆ ಮಕ್ಕಳು, ಸೂಪರ್. ಆ್ಯಂಡ್ ಮಾಡುವಣ್ಣ ನೀರಲ್ಲಿ ಇರಿಸ್ಕೊಂಡು ಈಜೆಲ್ಲ ಇದು ಮಾಡಿಕೊಂಡು ಚೆನ್ನಾಗಿ ಮಾಡ್ತಿದ್ದಾರೆ. ಈಜೋಡಿಸ್ತಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ, ಟೈಮ್ನ ಒಳ್ಳೆ ರೀತಿ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಅವು ಮಕ್ಕಳು ನೋಡ್ರಪ್ಪ ಎಷ್ಟು ಚೆನ್ನಾಗಿ, ಒಬ್ಬ ಆ ಭಯ ಅನ್ನೋದೇ ಇಲ್ಲ, ಅಥವಾ ಎಲ್ಲೋ ಬಂದ್ಬಿಟ್ಟಿದೆ ಅನ್ನೋದು ಇಲ್ಲ. ರಕ್ಷಿತಾ ಅವ್ರು ಕೂಡ ತಮ್ಮ ಅಣ್ಣನ ಮಕ್ಕಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ, ಕ್ಯೂಟ್. ಆ್ಯಂಡ್ ಇಲ್ಲಿ ಗಿಲ್ಲಿ ನೋಡಿ, ಅಯ್ಯೋ ಕಾಟ್ಲೆ ಗಿಲ್ಲಿ ಚಿಪ್ಸ್ ಬೇಕಾಗಿ ಅಂದ್ಕೊಂಡು. ಆ್ಯಂಡ್ ಇದಾದ ಮೇಲೆ ಮಾಡೋಣ ಒಂದು ಪ್ರೀತಿ ಅಪ್ಪಗೆ ಹೆಂಡ್ತಿಗೆ ತುಂಬ ಮಿಸ್ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಹಿಂದೆ ನೋಡ್ಬೋದು ಗಿಲ್ಲಿ ಅವರ ಫೋಟೋಗಳು ಜಾಸ್ತಿ ಕಾಣಿಸ್ತಿದೆ, ಅದ್ರ ಬಗ್ಗೆ ಮಾತಾಡೋ ಮುಂದೆ. ಆ್ಯಂಡ್ ಇಲ್ಲಿ ಮಾಡುವಣ್ಣ ಅವರು ಮಾತಾಡ್ಕೊಂಡು ಕೂತಿದ್ದಾರೆ, ಸಾಂಗ್ ಆಡ್ತಿದ್ದಾರೆ, ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಅವರು ಮತ್ತು ಧನುಷು, ರಕ್ಷಿತಾ, ಸ್ಪಂದನ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಎಂಟರ್ಟೈನ್ಮೆಂಟ್ ತಗೋತಿದ್ದಾರೆ ನಮ್ಮ ಮಾಡುವಣ್ಣ ಮತ್ತು ಅವ್ರ ಹೆಂಡತಿ ಕಡೆಯಿಂದ.
ಸಖತ್ತಾಗಿದೆ ಗುರು. ಇಬ್ಬರು ಜೋಡಿ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳಂತೂ ಮುದ್ದಾಗಿದ್ದಾರೆ. ಇನ್ನೇನು ಬೇಕು ಗುರು ಲೈಫ್ಗೆ? ಹಾಂ, ಒಂದು ಕಂಪ್ಲೀಟ್ ಫ್ಯಾಮಿಲಿ ಸೂಪರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಕಳು ಮಾತ್ರ ತುಂಬ ಕ್ಯೂಟ್ ಆಗಿದ್ದಾರೆ. ಆ್ಯಂಡ್ ಜೊತೆಗೆ ಭಯ ಅನ್ನೋದೇ ಇಲ್ಲ. ನಮಗೆ ಗಿಲ್ಲಿಯವ್ರು ಹೇಳ್ತಾರಲ್ಲ, ಏನಾರ ಭಯನೇ ಇಲ್ಲ ಅನ್ನೋ ರೀತಿ. ಹೌದು, ಅವರ ಒಂದು ಬಿಹೇವಿಯರ್ ನೋಡಿದ್ರೆ, ಆ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ನಿಮಗೆ ಕ್ಲಿಯರ್ ಗೊತ್ತಾಗುತ್ತೆ ಭಯ ಎಂಥದ್ದಿಲ್ಲ, ಏ ಕಡಾಕಿದ್ದಾರೆ ಫುಲ್ ಅಂತ, ಸಿಕ್ಕಾಪಟ್ಟೆ ಕಡಾಕಿದ್ದಾರೆ ಅಂತ ಗೊತ್ತಾಗ್ತದೆ. ನೋಡುವ ಎಪಿಸೋಡ್ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಸೊ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.